ಆತ್ಮೀಯ ಸಹೋದರ ಸಹೋದರಿಯರೇ, ವಿಭೂತಿ ಬುಧವಾರ ಇಂದಿನಿಂದ ತಪಸ್ಸು ಕಾಲವನ್ನು ನಾವು ಪ್ರಾರಂಭಿಸುತ್ತಿದ್ದೇವೆ. ಸಂತ ಪೌಲರು ನುಡಿಯುವಂತೆ ಇದು ಸುಪ್ರಸನ್ನತೆಯ ಕಾಲ, ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗುವ ಕಾಲ. ನಮ್ಮ ನಶ್ವರತೆಯನ್ನು ಅರಿತು ಜಪ, ತಪ, ಪ್ರಾರ್ಥನೆ, ಉಪವಾಸ, ತ್ಯಾಗ, ದಾನ ಧರ್ಮಗಳಿಂದ ನಮ್ಮನ್ನು ಬರಿದು ಮಾಡಿಕೊಂಡು ಶುದ್ಧರಾಗಿ ಬರಲಿರುವ ಪಾಸ್ಕ ಮಹೋತ್ಸವಕ್ಕೆ ನಾವು ಸಿದ್ಧರಾಗುವಂತೆ ದಿವ್ಯ ಬಲಿಪೂಜೆಯಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಇಂದು ಗುರುಗಳು ನಮ್ಮ ಹಣೆಯ ಮೇಲೆ ವಿಭೂತಿಯನ್ನು ಹಚ್ಚಿ, ಮನುಷ್ಯ ನೀನು ಮಣ್ಣು, ಪುನಃ ಮಣ್ಣಿಗೆ ಹಿಂದಿರುಗುವೆ ಎನ್ನುವ ನುಡಿಗಳನ್ನು ಹೇಳುವಾಗ ನಮ್ಮ ಬದುಕಿನ ನಶ್ವರತೆಯನ್ನು ಎತ್ತಿ ಹಿಡಿಯುತ್ತದೆ. ನಾವು ಅಬಲರು, ದುರ್ಬಲರು, ಧೂಳಿಗೆ ಸಮಾನರು, ಪಾಪಿಗಳು, ಮನಪರಿವರ್ತನೆಯ ಅವಶ್ಯಕತೆ ಉಳ್ಳವರು. ನಮ್ಮ ಅಬಲತೆಯನ್ನು ಅರಿತು ದೇವರೆಡೆಗೆ ತಿರುಗಿಕೊಂಡರೆ ದೇವರು ನಮ್ಮನ್ನು ಉದ್ಧರಿಸುವರು. ಅವರು ಸರ್ವಶಕ್ತರು, ಅವರು ಮಾತ್ರ ನಮ್ಮನ್ನು ಉದ್ಧರಿಸಲು ಸಾಧ್ಯ. ಈ ತಪಸ್ಸು ಕಾಲದಲ್ಲಿ ನಾವು ದೇವರೆಡೆಗೆ ತಿರುಗಿಕೊಂಡು ನಮ್ಮ ಬದುಕನ್ನು ಪರಿವರ್ತಿಸಿಕೊಳ್ಳಲು ಪ್ರಭು ಯೇಸು ಮೂರು ಮಾರ್ಗಗಳನ್ನು ತೋರಿಸಿದ್ದಾರೆ: ಪ್ರಾರ್ಥನೆ, ಉಪವಾಸ ಮತ್ತು ದಾನ ಧರ್ಮ. ಪ್ರಾರ್ಥನೆ, ಈ ಪ್ರಾರ್ಥನೆಯು ನಮ್ಮ ಮನಗಳನ್ನು ದೇವರ ಕಡೆಗೆ ಎತ್ತುವುದಾಗಿದೆ. ಇಹದಲ್ಲಿ ಜೀವಿಸುವ ನಾವು ನಮ್ಮ ಹೃದಯ, ನಮ್ಮ ಮನಸ್ಸು, ನಮ್ಮ ಆತ್ಮ ಸರ್ವವೂ ಕೂಡ ಈ ಲೋಕದ ವಸ್ತುಗಳ ಮೇಲೆ ಕೇಂದ್ರೀಕೃತವಾಗಿದೆ. ಆದ್ದರಿಂದ ಈ ತಪಸ್ಸು ಕಾಲದಲ್ಲಿ ನಮ್ಮ ರನ್ಮನಗಳನ್ನು ದೇವರ ಕಡೆಗೆ ಎತ್ತಿ ದೇವರೊಂದಿಗೆ ಸ್ವಲ್ಪ ಸಮಯವನ್ನು ಕಳೆಯುವುದಾಗಿದೆ. ಸ್ನೇಹಿತರೊಡನೆ ಸಮಯ ಕಳೆಯುವಂತೆ ದೇವರೊಂದಿಗೆ ನಮ್ಮ ಸಮಯವನ್ನು ಕಳೆಯುವುದು, ದೇವರನ್ನು ನೆನೆದು ಅವರ ಪ್ರಸನ್ನತೆಯಲ್ಲಿ ಇರುವುದು. ಎಲ್ಲ ಪ್ರಾರ್ಥನೆಗಿಂತ ಅತಿ ಶ್ರೇಷ್ಠವಾದ ಪ್ರಾರ್ಥನೆ ಬಲಿಪೂಜೆ. ಧರ್ಮಸಭೆ ಹೇಳುವಂತೆ ಬಲಿಪೂಜೆ ನಮ್ಮ ಕ್ರೈಸ್ತ ಬದುಕಿನ ಮೂಲ ಮತ್ತು ಶಿಖರ. ಈ ತಪಸ್ಸು ಕಾಲದಲ್ಲಿ ಪ್ರತಿದಿನ ಬಲಿಪೂಜೆಯಲ್ಲಿ ಪಾಲ್ಗೊಂಡು ಪ್ರಭು ಯೇಸುವಿನೊಂದಿಗೆ ಅನ್ಯೋನ್ಯ ಸಂಬಂಧವನ್ನು ಇರಿಸಿಕೊಳ್ಳುವುದಾಗಿದೆ. ಮೊದಲನೆಯದಾಗಿ, ಭಾನುವಾರ ಬಲಿಪೂಜೆಗೆ ಬಾರದಿದ್ದರೆ ಈ ತಪಸ್ಸು ಕಾಲ ಭಾನುವಾರ ಬಲಿಪೂಜೆಯಲ್ಲಿ ಭಾಗವಹಿಸಿ ಪ್ರಭು ಯೇಸುವಿನ ಜೊತೆ ನಿಕಟವಾದ ಸಂಬಂಧವನ್ನು ಇರಿಸಿಕೊಳ್ಳುವುದಾಗಿದೆ. ಎರಡನೆಯದಾಗಿ, ಕುಟುಂಬದಲ್ಲಿ ದಿನಂಪ್ರತಿ ಜೊತೆಗೂಡಿ ಜಪಸರವನ್ನು ಜಪಿಸುವುದು. ಇದು ಒಂದು ಅತ್ಯುದ್ಭುತ ಪ್ರಾರ್ಥನೆಯಾಗಿದೆ. ಮೂರನೆಯದಾಗಿ, ಯೇಸುವಿನ ಪ್ರಾರ್ಥನೆಯನ್ನು ಪ್ರಾರ್ಥಿಸುವುದು. ಅದೇ ಆಗಿದೆ, ಪ್ರಭು ಯೇಸುವೇ ನಮ್ಮ ಮೇಲೆ ದಯೆ ತೋರಿ. ಈ ಪ್ರಾರ್ಥನೆಯನ್ನು ಪದೇ ಪದೇ ಪುನರಾವರ್ತಿಸುವುದು. 3 ನಿಮಿಷ, 4 ನಿಮಿಷ, 5 ನಿಮಿಷ, 10 ನಿಮಿಷ ನಾವು ಆ ಪ್ರಾರ್ಥನೆಯನ್ನು ಪ್ರಾರ್ಥಿಸಿದಷ್ಟು ಪ್ರಭು ಯೇಸುವಿನ ಸನ್ನಿಧಿಯಲ್ಲಿ ನಾವಿರುತ್ತೇವೆ. ಈ ಪ್ರಾರ್ಥನೆ ನಮ್ಮನ್ನು ದೇವರ ಕಡೆಗೆ ನಾವು ತಿರುಗಿಕೊಳ್ಳಲು ಸಹಾಯ ಮಾಡುತ್ತದೆ. ನಾಲ್ಕನೆಯದಾಗಿ, ಈ ತಪಸ್ಸು ಕಾಲದಲ್ಲಿ ದಿನಂಪ್ರತಿ ನಾವು ಮಲಗುವ ಮುನ್ನ ಆತ್ಮ ಪರಿಶೋಧನೆ ಮಾಡಿಕೊಳ್ಳುವುದು. ಬೆಳಗ್ಗೆಯಿಂದ ಸಂಜೆಯ ತನಕ ದೇವರು ನಮಗೆ ಮಾಡಿದಂತಹ ಎಲ್ಲ ಉಪಕಾರಗಳಿಗಾಗಿ ಅವರಿಗೆ ವಂದನೆಯನ್ನು ಸಲ್ಲಿಸುವುದು. ಅಹಿತಕರ ಘಟನೆಗಳೇನಾದರೂ ಸಂಭವಿಸಿದಲ್ಲಿ ದೇವರಲ್ಲಿ ಕ್ಷಮೆ ಯಾಚಿಸುವುದು. ಇಂದು ನಾವು ಮಾಡಿದಾಗ ನಮ್ಮ ತಪ್ಪು, ಇದನ್ನು ನಾವು ಮಾಡಿದಾಗ ನಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಉತ್ತಮವಾಗಿ ಜೀವಿಸಲು ನಮಗೆ ನೆರವಾಗುತ್ತದೆ. ಪ್ರಾರ್ಥನೆಯಲ್ಲಿ ನಮ್ಮನ್ನೇ ನಾವು ತೊಡಗಿಸಿಕೊಂಡಾಗ ನಮ್ಮ ಬದುಕು ಬದಲಾಗುತ್ತದೆ. ನಾವು ದೇವರ ರಾಯಭಾರಿಗಳು, ಪ್ರತಿಬಿಂಬಗಳು ಆಗಲು ಸಾಧ್ಯವಾಗುತ್ತದೆ. ಎರಡನೆಯ ಮಾರ್ಗ ಉಪವಾಸ. ಉಪವಾಸ ಕೆಲವು ವಸ್ತುಗಳಿಂದ ದೂರವಿರುವುದು. ಕಥೋಲಿಕರು ದೇಹದ ಆಸೆ ಅಭಿಲಾಷೆಗಳಿಗೆ ದೂರವಿಲ್ಲ. ಆಹಾರ, ನೀರು, ದೇವರು ನೀಡಿದಂತಹ ವರದಾನ, ಈ ವಸ್ತುಗಳು ನಮಗೆ ಅವಶ್ಯಕ. ಆದರೆ ಈ ವಸ್ತುಗಳೇ ನಮ್ಮ ಜೀವನದ ಕೇಂದ್ರ ಬಿಂದುಗಳಾದರೆ ನಾವು ದೇವರನ್ನು ಮರೆಯುತ್ತೇವೆ. ಕಳೆದ ಶತಮಾನದ ಧಾರ್ಮಿಕ ಬರಹಗಾರ ಥಾಮಸ್ ಮಾರ್ಟಿನ್ ಈ ರೀತಿ ಹೇಳ್ತಾರೆ, ನಮ್ಮ ದೇಹದ ಆಸೆ ಆಕಾಂಕ್ಷೆಗಳು ಚಿಕ್ಕ ಮಕ್ಕಳ ಆಸೆಗಳಂತೆ. ಅಮ್ಮ ನನಗೆ ಅದು ಕೊಡು, ಇದು ಕೊಡು ಎಂದು ತಾಯಿಯನ್ನು ಪೀಡಿಸುವಂತೆ ಆ ಮಕ್ಕಳಿಗೆ ಕೇಳಿದಂತಹ ವಸ್ತುಗಳು ತಕ್ಷಣವೇ ಸಿಗಬೇಕು. ಅಂತೆಯೇ ನಮ್ಮ ದೇಹದ ಆಸೆ ಆಕಾಂಕ್ಷೆಗಳು. ಅದಕ್ಕಾಗಿ ಈ ತಪಸ್ಸು ಕಾಲದಲ್ಲಿ ನಮ್ಮ ದೇಹವನ್ನು ಸುಶಿಕ್ತಗೊಳಿಸಲು, ನಮ್ಮ ಅಂತರಂಗದ ಹಸಿವನ್ನು ತಿಳಿಯಲು ದೇಹದ ಉಪವಾಸ ಅಗತ್ಯ. ನಮ್ಮ ಅಂತರಂಗದಲ್ಲಿ ಹುದುಗಿರುವಂತಹ ಸ್ನೇಹಕ್ಕಾಗಿ ಹಸಿವು, ನ್ಯಾಯನೀತಿಗಾಗಿ ಹಸಿವು, ಸತ್ಯಕ್ಕಾಗಿ ಹಸಿವು, ಅಂತಿಮವಾಗಿ ದೇವರಿಗಾಗಿ ಹಸಿವು. ಎಲ್ಲರ ಹೃದಯದಲ್ಲಿ, ಅಂತರಂಗದಲ್ಲಿ ದೇವರಿಗಾಗಿ ಹಸಿವಿದೆ. ನಮ್ಮ ದೇಹದ ಅಗತ್ಯಗಳನ್ನು ಪೂರೈಸುತ್ತಾ ಹೋದರೆ ನಮ್ಮ ಅಂತರಂಗದಲ್ಲಿ ಹುದುಗಿರುವ ದೇವರಿಗಾಗಿ ಹಂಬಲಿಸುವ ಆ ಹಸಿವು ನಮಗೆ ಕಾಣುವುದೇ ಇಲ್ಲ. ಆದ್ದರಿಂದ ನಾವು ಉಪವಾಸವಿದ್ದು, ಆಹಾರ ಪದಾರ್ಥಗಳಿಂದ ದೂರವಿದ್ದು, ದುಶ್ಚಟಗಳಿಂದ ದೂರವಿದ್ದು ಉಪವಾಸ ಮಾಡಿದರೆ ನಮ್ಮ ಅಂತರಂಗದ ಹಸಿವು ನಮಗೆ ಅರಿವಾಗುತ್ತದೆ. ಪೋಪ್ ಫ್ರಾನ್ಸಿಸ್ ನುಡಿಯುವಂತೆ ನಾವು ವಿಶೇಷವಾಗಿ ಇತರರ ಬಗ್ಗೆ ಇಲ್ಲ ಸಲ್ಲದನ್ನು ಮಾತನಾಡುವುದರಿಂದ ಉಪವಾಸವಿರಬೇಕು. ವದಂತಿ ಹರಡುವುದು, ಇತರರ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡುವುದಾಗಿದೆ. ನಮ್ಮ ಸ್ನೇಹಿತರೊಡನೆ, ಬಂಧು ಮಿತ್ರರೊಡನೆ ಇತರರ ಬಗ್ಗೆ ನಕಾರಾತ್ಮಕವಾಗಿ ವದಂತಿ ಹರಡಿದರೆ ಅವರು ಮತ್ತಷ್ಟು ಜನಕ್ಕೆ ಈ ವದಂತಿಯನ್ನು ತಿಳಿಸುತ್ತಾರೆ. ಇದರ ಮೂಲಕ ಇತರರ ಮಾನಹರಣವಾಗುತ್ತಿದೆ. ತಪ್ಪಿದ್ದರೆ ನೇರವಾಗಿ ವ್ಯಕ್ತಿಯ ಬಳಿ ಹೋಗಿ ತಿಳಿಸಿದರೆ ಮನ ಪರಿವರ್ತನೆಗೆ ದಾರಿಯಾಗುತ್ತದೆ. ವದಂತಿ ಹರಡುವುದು ವಿಷವನ್ನು ಹರಡಿದಂತೆ. ಈ ವಿಷ ಎಲ್ಲ ಕಡೆ ವೇಗವಾಗಿ ಹರಡುತ್ತದೆ. ಅದಕ್ಕಾಗಿ ಇದರಿಂದ ಉಪವಾಸವಿರಲು, ವದಂತಿ ಹರಡದಿರಲು, ಇತರರ ಬಗ್ಗೆ ಸಕಾರಾತ್ಮಕವಾಗಿ ಮಾತನಾಡಲು, ನಕಾರಾತ್ಮಕವಾಗಿ ಮಾತನಾಡಲು ಬಯಸಿದಾಗ ಅದರ ಬದಲು ಸಕಾರಾತ್ಮಕವಾಗಿ ಮಾತನಾಡಿದಾಗ ನಾವು ಉಪವಾಸವಿದ್ದಂತಾಗುತ್ತದೆ. ಮೂರನೆಯ ಮಾರ್ಗ ದಾನ ಧರ್ಮ. ದೇವರು ನಮ್ಮನ್ನು ಅತ್ಯುತ್ತಮವಾಗಿರಿಸಿದ್ದಾರೆ. ದೇವರು ನೀಡಿದಂತಹ ವರದಾನಗಳನ್ನು, ಐಶ್ವರ್ಯವನ್ನು, ಹಣ ಆಸ್ತಿಯನ್ನು ಏನು ಇಲ್ಲದವರೊಂದಿಗೆ ಹಂಚಿಕೊಳ್ಳಲು ಕರೆ ನೀಡುತ್ತಾರೆ. ಅನೇಕ ಬಾರಿ ನಾವು ಅತ್ಯುತ್ತಮವಾದುದನ್ನು ಆರಿಸಿಕೊಳ್ಳುತ್ತೇವೆ. ಈ ತಪಸ್ಸು ಕಾಲದಲ್ಲಿ ಅತ್ಯುತ್ತಮವಾದದಕ್ಕಿಂತ ಮಧ್ಯಮವಾದುದನ್ನು ಆರಿಸಿಕೊಂಡು ಉಳಿದದ್ದನ್ನು ಇತರರಿಗೆ ನೀಡಬಹುದು. ಮನೆಯಲ್ಲಿ ಬಡವರ ಡಬ್ಬವನ್ನು ಇಟ್ಟು ಪ್ರತಿದಿನ ನಾವು ಉಳಿಸಿದ್ದನ್ನು ಆ ಡಬ್ಬದಲ್ಲಿ ಹಾಕಿ ಅಗತ್ಯವಿದ್ದವರಿಗೆ ನೀಡಬಹುದು. ಆದ್ದರಿಂದ ಈ ತಪಸ್ಸು ಕಾಲದಲ್ಲಿ ಪ್ರಾರ್ಥನೆ, ಉಪವಾಸ ಮತ್ತು ದಾನ ಧರ್ಮಗಳಿಂದ ನಮ್ಮನ್ನೇ ಬರಿದು ಮಾಡಿಕೊಂಡು ನಮ್ಮ ನಶ್ವರತವನ್ನು ಅರಿತು ದೇವರ ಸನ್ನಿಧಿಗೆ ಸಾಗಲು ಇದು ಸುಪ್ರಸನ್ನತೆಯ ಕಾಲವಾಗಿದೆ. ಈ ಕೃಪೆಗಾಗಿ ದಿವ್ಯ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ.